ಎಲ್ರಿಗೂ ಶುಭ ನಮಸ್ಕಾರ. ನಾನು ವಿನಾಯಕ್ ಅಂದ್ಬಿಟ್ಟು ಚಾಮರಾಜಪೇಟೆಯಲ್ಲಿ ಇರ್ತಕ್ಕಂಥ ಭಾಳ ಇತಿಹಾಸ ಇರ್ತಕ್ಕಂಥ ಒಂದು ಭಜನೆ ಮಂದಿರ ಸುಬ್ರಹ್ಮಣ್ಯ ಸ್ವಾಮಿ ಭಜನಾ ಸೇವಾ ಮಂಡಳಿ. ಇದು ಸ್ವಾತಂತ್ರ್ಯ ಪೂರ್ವದಲ್ಲಿ ಪ್ರಾರಂಭ ಆಯಿತು. ತದನಂತರ ಇದು ಪ್ರತಿ ವರ್ಷ ನಾವು ಇಲ್ಲಿ ಅನೇಕ ಉತ್ಸವಗಳು, ಧನುರ್ಮಾಸದ ಪೂಜೆ, ಕಾರ್ತಿಕ ಮಾಸದ ಪೂಜೆ, ಅನೇಕ ವಿಶೇಷ ಕಾರ್ಯಕ್ರಮಗಳನ್ನ ನಾವು ಹಮ್ಮಿಕೊಂಡು ಬರ್ತಾ ಇದ್ದೀವಿ. ವಿಶೇಷ ಏನಂದರೆ, ಬೆಂಗಳೂರು ಕರಗದ ಅಂಗವಾಗಿ ನಾವು ನಮ್ಮ ಚಾಮರಾಜಪೇಟೆಯಿಂದ ಶ್ರೀ ಸುಬ್ರಹ್ಮಣ್ಯ ಸ್ವಾಮಿಯ ಮುತ್ತಿನ ಪಲ್ಲಕ್ಕಿ ಉತ್ಸವನ 66 ವರ್ಷಗಳಿಂದ ನಾವು ನಿರಂತರವಾಗಿ ನಮ್ಮ ತಂದೆಯವರು ಮತ್ತು ನಮ್ಮ ದೊಡ್ಡಪ್ಪವರು ಅನೇಕ ಹಿರಿಯರ ಆಶೀರ್ವಾದದಿಂದ ನಾವು ಮಾಡ್ಕೊಂಡು ಬರ್ತಾ ಇದ್ದೀವಿ. ಈ ವರ್ಷ 11ನೇ ತಾರೀಕು ಬೆಳಿಗ್ಗೆ ಶ್ರೀ ಸುಬ್ರಹ್ಮಣ್ಯ ಸ್ವಾಮಿಗೆ ಅಭಿಷೇಕ ಆಗ್ತದೆ, ಪಂಚಾಮೃತ ಅಭಿಷೇಕ. ಅದಾದಮೇಲೆ ಮಹಾಮಂಗಳಾರತಿ ಮತ್ತು ಪ್ರಸಾದ ವಿನಿಯೋಗ ಇರ್ತದೆ. ಮಧ್ಯಾಹ್ನ ನಾವು ಒಂದು 5,000 ಭಕ್ತಾದಿಗಳಿಗೆ ಅನ್ನದಾನ, ಅನ್ನ ಸಂತರ್ಪಣೆ, ಮಹಾಪ್ರಸಾದ ಕಾರ್ಯಕ್ರಮ ಹಮ್ಮಿಕೊಂಡಿದ್ವಿ. ಸಂಜೆ ಸಾಂಸ್ಕೃತಿಕ ಕಾರ್ಯಕ್ರಮ ಇರ್ತದೆ. 12ನೇ ತಾರೀಕು ಸಂಜೆ ಐತಿಹಾಸಿಕ ಬೆಂಗಳೂರು ಕರಗದ ಅಂಗವಾಗಿ ಅನೇಕ ಮಂಗಳವಾದ್ಯದ ತಂಡದೊಂದಿಗೆ ನಾವು ಮುತ್ತಿನ ಪಲ್ಲಕ್ಕಿ ಉತ್ಸವನ ನಾವು ಹಮ್ಮಿಕೊಂಡಿದ್ದೀವಿ. ಚಾಮರಾಜಪೇಟೆ ರಾಜಬೀದಿಗಳಲ್ಲಿ ಮೆರವಣಿಗೆಯನ್ನು ಮಾಡಿ ಮಾರ್ಕೆಟ್ ತಲುಪ್ತೀವಿ. ಅಲ್ಲಿ ಕರಗ ಬರ್ತಕ್ಕಂಥ ಜ್ಞಾನೇಂದ್ರರಿಂದ ಕರಗದ ಪೂಜೆ ಆಗುತ್ತೆ ನಮ್ಮ ಪಲ್ಲಕ್ಕಿರಿ. ತದನಂತರ ನಾವು 13ನೇ ತಾರೀಕು ಮತ್ತೆ ನಾವು ಮಾರ್ಕೆಟ್ನಲ್ಲಿ, ಕೃಷ್ಣರಾಜ ಮಾರ್ಕೆಟ್ನಲ್ಲಿ ಜಾತ್ರೆ ಮುಗಿಸ್ಕೊಂಡು ನಾವು 13ನೇ ತಾರೀಕು ನಾವು ನಮ್ಮ ಚಾಮರಾಜಪೇಟೆಗೆ ಬಂದು ಅಲ್ಲೂ ಮತ್ತೆ ಮೆರವಣಿಗೆ ಮಾಡಿ ಶ್ರೀ ಸುಬ್ರಹ್ಮಣ್ಯ ಸ್ವಾಮಿನ ಸನ್ನಿಧಿಗೆ ಸೇರಿಸುವಂಥ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ವಿ. ಶ್ರೀ ಸುಬ್ರಹ್ಮಣ್ಯ ಸದ್ಭಕ್ತರು, ನಮ್ಮ ಕ್ಷೇತ್ರದ ಎಲ್ಲ ಭಕ್ತ ಮಹಾಶಯರು ಸಕಾಲಕ್ಕೆ ಬಂದು ನಮ್ಮ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ಬೇಕಂತೇಳಿ ಈ ಮೂಲಕ ಪ್ರಾರ್ಥನೆ ಮಾಡ್ಕೊಳ್ತೀನಿ. ಜೈ ಚಾಮರಾಜಪೇಟೆ, ಜೈ ಸುಬ್ರಹ್ಮಣ್ಯ ಸ್ವಾಮಿ. ನಮಸ್ಕಾರ.